ನಿಮ್ಮ ಪರಿಚಯ ಮಾಡಿಕೊಡ್ತೀರಾ?
ಹಾಂ ಸರ್, ನನ್ನ ಹೆಸರು ನಾಗರಾಜ್ ಅಂತ, ಅಮ್ಮೇರಹಳ್ಳಿ ನಮ್ಮೂರು. Mobile number 9113870390.
ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ ಸರ್?
ಸರ್, ನಮ್ಮದು ಎಜುಕೇಷನ್ ಮುಗಿದು ಒಂದು 4 ಇಯರ್ಸಿಂದ ಮಾಡ್ತಾಯಿದ್ದೀನಿ.
4 ಇಯರ್ಸಿಂದ. ಏನೇನು ಬೆಳೆ ಮಾಡ್ತೀರಾ ಸರ್?
ಕ್ಯಾಪ್ಸಿಕಮ್ಮು, ಟೊಮೆಟೊ, ಬಜ್ಜಿ, ಬೀನ್ಸು ಮತ್ತು ಚಾಮಂತಿ.
ಸರ್, ಬಜ್ಜಿನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಈ ವರ್ಷ, ರೀಸನ್ ತಿಳ್ಕೊಬೋದಾ?
ಸರ್, ಲಾಂಗ್ ಕ್ರಾಪ್ ಇರುತ್ತೆ ಮೇನು, ಅದರಿಂದ ಬಜ್ಜಿ ಸೆಟ್ ಮಾಡ್ಕೊಂಡಿದ್ದೀವಿ. ಅಂದರೆ
ಲಾಭದಾಯ ನಿಮ್ಮ ಪ್ರಕಾರ ಭಜ್ಜಿ ಮೆಣಸಿನ್ಕಾಯಿ ಬೆಳೆ ಲಾಭದಾಯಕನಾ ಅಥವಾ ಹಿಂಗೆ?
ಕರೆಕ್ಟಾಗಿ ಫಾರ್ಮರ್ ಮೇಂಟೈನ್ ಮಾಡಿದ್ರೆ ಲಾಭದಾಯಕನೇ ಸರ್. ಫಾರ್ಮರ್ ಮೇಲೆ ಡಿಪೆಂಡು. ಇನ್ ಟೈಮ್ ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಕೈ ಸುಟ್ಕೊತಾರೆ. ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡಿದ್ರೆ ಪ್ರಾಫಿಟ್ ಇದೆ.
ಸೊ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ದೀರಾ ಸರ್?
ಈಗ ಏನಿಲ್ಲ ಸರ್, ಬರೀ ಕೋಳಿ ಗೊಬ್ಬರ ಹಾಕಿದರೆ 10-26 ಹಾಕಿದ್ದೀನಿ.
ಓಕೆ, ನಾಟಿ ಮಾಡೋಕ್ಕೆ ಮುಂಚೆ. ಸೊ ಇದು ವೆರೈಟಿ ಯಾವುದು ಸರ್?
ಸರ್, ಇದು Venus,
Company
East West company sir.
Venus ಅನ್ನೋ ವೆರೈಟಿ.
ಹೌದು.
ಸೊ ನಾಟಿ ಮಾಡಿ ಎಷ್ಟು ತಿಂಗಳಾಗಿದೆ ಸರ್?
ಇದು ನವಂಬರ್ 25ನೇ ತಾರೀಕು ಕಟಿಂಗ್ ಮಾಡಿದ್ದು.
ಸೊ ಮತ್ತು ಡ್ರಿಪ್ಪಲ್ಲಿ ಯಾವುದಾದ್ರು ಗೊಬ್ಬರ ಕೊಟ್ಟಿದ್ದೀರಾ?
ಇಪ್ಪತ್ತೈದು ಸರ್, 2 61 13 0 45 ಕೊಡ್ತೀನಿ. ಮತ್ತು ಈಗ ಸ್ವಲ್ಪ ಬೂಸ್ಟ್ ಕೊಡ್ತಾ ಇದ್ದೀನಿ.
ಮತ್ತು ಇದರಲ್ಲಿ ಬಂದು ನಿಮಗೆ ಗಮನಕ್ಕೆ ಬಂದಂಗೆ ರೋಗಗಳು ಅಥವಾ ಕೀಟಗಳು?
ಏನು ಸರ್, ಮೇನ್ ತ್ರಿಪ್ಸು ಮೈಟ್ಸು ಸರ್ ಇದಕ್ಕೆ.
ಓಕೆ. ಸೊ ತ್ರಿಪ್ಸ್ಗೆ ನೀವು ನಿಮಗೆ ರಿಸಲ್ಟ್ ಕಾಣಿಸೋಂಥ ಔಷಧಿಗಳು ಯಾವುದಾದ್ರು ಇದೆಯಾ?
ಇದೆ ಸರ್, ಕೀಪನ್ನು ಮೊನೋ ಇದೆ, ಎಕ್ಸ್ಪಾನಸ್ಸು ಸೊಲೊಮನಿಲ್ ಇದೆ, ಮತ್ತು ಗ್ರೇಸಿಯನ್ನು ಇದೆ ಸ್ವಲ್ಪ.
ಮತ್ತು ರೋಗಗಳಿಗೆ ಏನಾದ್ರು?
ರೋಗಕ್ಕೆ ಇದ್ರ ಮೇನ್ ಬರೋದು ಪೌಡ್ರಿ ಮಿಲ್ಡ್ಯೂ ಸರ್. ಪೌಡ್ರಿ ಮಿಲ್ಡ್ಯೂ ಮತ್ತು ಲೀಫ್ ಸ್ಪಾಟು ಮತ್ತು ಇದು ಆಂಥ್ರಾಕ್ನೋಸು.
ಓಕೆ ಸರ್, ಒಂದು ಎಕರೆ ಮಾಡೋಕ್ಕೆ ಬಜ್ಜಿ ಮೆಣಸಿನ್ಕಾಯಿ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಾಗಿ?
ಸರ್, ನಮ್ಮ ಪ್ರಕಾರ ಫಾರ್ಮರ್ ಮೈಂಡ್ ಸೆಟ್ ಮೇಲೆ ಮಾಡಬೇಕಂದ್ರೆ ಒಂದು 3 ಲಕ್ಷ ಇದ್ದರೆ ಸಾಕು. ಅವನ ಅಂಗಡಿಗಳವ್ರ ಮೇಲೆ ಡಿಪೆಂಡ್ ಆಗಿ ಮಾಡ್ತೀನಿ ಅಂದರೆ 4.5ರಿಂದ 5 ಲಕ್ಷ ಬೇಕು ಸರ್. ಹ್ಞೂ.
ಇದು ನೆಟ್ ಹೌಸು ಕಂಪಲ್ಸರಿನಾ ಅಥವಾ ಹೆಂಗೆ ಸರ್ ಇದು?
ಕಂಪಲ್ಸರಿ ಸರ್, ಬೇಸಿಗೆದಲ್ಲಿ ಹಾಕ್ಲೇಬೇಕು. ಮಳೆಗಾಲದಲ್ಲಿ ಬೇಕಾದ್ರೆ ಒಂದು ಅರ್ಧ ಕ್ರಾಪ್ವರೆಗೂ ಏನು ಅವಶ್ಯಕತೆ ಇರೋಲ್ಲ, ಬೇಸಿಗೆದಲ್ಲಿ 100% ಹಾಕ್ಲೇಬೇಕು.
ಮತ್ತು ಇಳುವರಿ ಎಷ್ಟು ಬರುತ್ತೆ ಎಕರೆಗೆ?
ಎಕರೆಗಿನ್ನ ಅನ್ನೋದಕ್ಕಿಂತ ನಾವು ಗಿಡದ ಲೆಕ್ಕದಲ್ಲಿ ಲೆಕ್ಕ ಮಾಡಿಕೊಂಡು 4ರಿಂದ ಒಂದು 5 ಕೆಜಿ ಕೀಳ್ಬೋದು ಸರ್ ಒಂದು ಗಿಡಕ್ಕೆ.
ಅಂದರೆ ಒಂದು ಹಾಂ,
ಒಂದು ಗಿಡಕ್ಕೆ 4ರಿಂದ 5 ಕೆಜಿ ಕೀಳ್ಬೋದು. ಅಲ್ಲಿ ಆ ಲೆಕ್ಕದಲ್ಲಿ ಬಂದರೆ ಒಂದು ಎಕರೆಗೆ 40ರಿಂದ 50 ಟನ್.
ಅಲ್ಲ, ಒಂದು ಸಲಗೆ 4 ಕೆಜಿನಾ ಅಥವಾ ಸ್ಟಾರ್ಟಿಂಗಿಂದ ಎಂಡ್ವರೆಗೂ, ಲಾಸ್ಟ್ ಪಿಕ್ಕಿಂಗ್ವರೆಗೂ ಒಂದು 4ರಿಂದ 5 ಕೆಜಿ ಬರುತ್ತೆ ಗಿಡಕ್ಕೆ.
ಲಾಸ್ಟ್ವರೆಗೂ, ಸ್ಟಾರ್ಟಿಂಗಿಂದ ಲಾಸ್ಟ್ ಪಿಕ್ಕಿಂಗ್ವರೆಗೂ 4ರಿಂದ 5 ಕೆಜಿ ಮಾಡ್ಬೋದು. ಕೆಲವೊಬ್ಬರು 7 ಕೆಜಿ ಕಿತ್ತೋರು ಇದ್ದಾರೆ, 8 ಕೆಜಿ ಕಿತ್ತೋರು ಇದ್ದಾರೆ. ಅದೆಲ್ಲ ಅವರವರು ಮೇಂಟೆನೆನ್ಸ್ ಮೇಲೆ ಡಿಪೆಂಡ್.
ಸೊ ಅಷ್ಟು ಬಂದರೆ ಲಾಭದಾಯಕನಾ ಹಿಂಗೆ ಪರವಾಗಿಲ್ವಾ?
ಪರವಾಗಿಲ್ಲ ಸರ್.
ಸೊ ಬಜ್ಜಿ ಮೆಣಸಿನ್ಕಾಯಿ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ಮಿನಿಮಮ್ಮು ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಅವರೇಜ್ ಒಂದು 30 ರೂಪಾಯಿ ಬಿಟ್ಕೊಡಿ ಒಂದು ಸಾಕು ಸರ್. ಮಾರ್ಕೆಟ್ 30 ರೂಪಾಯಿ ಕೆಳಗಡೆ ಬಂದರೆ ಲಾಸ್ ಆಗೋದು, 30 ರೂಪಾಯಿ ಅವರೇಜ್ ಆಗಿದ್ರೆ ಸರ್.
ಸೊ ಎಲ್ಲೆಲ್ಲಿ ಕಳಿಸ್ತೀರಾ ಸರ್ ಮಾರ್ಕೆಟ್ಗೆ?
ಸರಿ, ಪ್ರೆಸೆಂಟ್ ಕೋಲಾರ್ಗೆ ಒಂದು ಕೊಡ್ತಾ ಇದ್ದೀನಿ.
ಸೆಟ್ಟಿಂಗ್ ನೋಡಿ, ಫ್ಲವರ್ಸ್ ನೋಡಿ, ಗಿಡ ಹೆಲ್ತ್ ನೋಡಿ.
ಸೊ ಒಳ್ಳೆ ಕ್ವಾಲಿಟಿ ಬಜ್ಜಿ ತೋರಿಸ್ತೀರಾ? ಯಾವ ಯಾವ ಥರ ಇದ್ದರೆ ನಿಮಗೆ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಹೋಗುತ್ತೆ?
ಇದೆಲ್ಲ ಪಿಕ್ಕಿಂಗ್ ಆಗಿದೆ ಇದು ಈಗ. ಈಗೆಲ್ಲ ಮಾಡ್ತಾ ಇದ್ದಾರೆ ಆ ಕಡೆ.
ಓಕೆ.
ಇಲ್ಲಿ ಲಾಟಲ್ಲಿ ಬೇಕಾದ್ರೆ ನೋಡ್ಬೋದು.
ಸೊ ಫಸ್ಟ್ ಪಿಕ್ಕಿಂಗು ಎಷ್ಟು ದಿನಕ್ಕೆ ಬರುತ್ತೆ ಸರ್?
55 ದಿನ 60 ದಿನ ಸ್ಟಾರ್ಟ್ ಆಗುತ್ತೆ ಸರ್.
First picking.
First picking.
ಮತ್ತು ಎಷ್ಟು ದಿನಕ್ಕೆ ಸೆಕೆಂಡ್?
ಆಮೇಲೆ ಒಂದು 6 ಡೇಸ್ ಗ್ಯಾಪಲ್ಲಿ ಒಂದ್ಸತಿ ಪಿಕ್ಕಿಂಗ್.
ಅಂದರೆ ಪ್ರತಿ ವಾರಕ್ಕೂ ಕಟಿಂಗ್?
ವಾರಕ್ಕೆ ಒಂದ್ಸತಿ ಕಟಿಂಗ್ ಇರುತ್ತೆ.
ಓಕೆ. ಸೊ ಕಟಿಂಗ್ ಹಂತದಲ್ಲಿ ಯಾವುದು ಗೊಬ್ಬರ ಕೊಡ್ತೀರಾ?
ಈಗ ಸ್ಟಾರ್ಟಿಂಗಲ್ಲಿ 12-6-1 ಕೊಟ್ಟೆ ಸರ್ ಒಂದು ತಿಂಗಳು ಕಾಯಿ ಕೀಳೋ ಟೈಮಲ್ಲಿ. ಆಮೇಲೆ 30-0-45 ಗೊತ್ತಾ, ಈಗ ಬೂಸ್ಟ್ ಕೊಡ್ತಾ ಇದ್ದೀನಿ. 0-52-34 ಕೊಡ್ತೀನಿ. ಮಾಡ್ಕೊಳ್ಳಿ. ಆ ಮುದ್ದುಗಳ ಡಬ್ಬಗಳು ಸ್ವಲ್ಪ ತೋರಿಸ್ಬೇಡಿ ಸರ್.
ಎಷ್ಟು ಎಷ್ಟು?
ಆ ಕಡೆ ಎಲ್ಲ ಒಂದು ನಾಲ್ಕು ಕಡೆ ಬಂದಿದೆ.
ತುಂಬ ಚೆನ್ನಾಗಿದೆ. 6 ತಿಂಗಳಾಗಿದೆ ಸರ್ ನಾಟಿ ಮಾಡಿ?
November, December, January, February, March, April, May, 6 ತಿಂಗಳು.
6 months old crop. ಇದನ್ನ ಈ ಕಡೆ ಪಿಕ್ಕಿಂಗ್ ಆಗಿಲ್ಲ ಅನ್ಸುತ್ತಾ?
ಇಲ್ಲ, ಆಗಿದೆ ಸರ್, ನಿನ್ನೆ ಮಾಡಿದ್ದು.
ಮತ್ತು
ಹೋಗ್ಬೇಕಾದ್ರೆ ಒಂದೊಂದು 4 ಲಕ್ಷ ಮೇಲನ ಬೇಕು. ನಿಂಗೆ ಹೇಳಿಲ್ಲ ಈಗ ನಾನು.
ಅದೇ ಏನು ಅವರು ಜಾಸ್ತಿ ಬೀಳುತ್ತೆ.
ಹೌದು ಹೌದು, ಅದೇ ಖರ್ಚಿಂಗ್ ಜಾಸ್ತಿ ಬೀಳುತ್ತೆ.
ಇದು ನೆಟ್ ಹೌಸ್ ಹಾಕೋಕ್ಕೆ ಎಷ್ಟಾಗುತ್ತೆ ಸರ್ ಖರ್ಚು?
ಎಕರೆಗೆ 1 ಲಕ್ಷ ಬೇಕು.
ಒಂದು ಸಲ ಹಾಕಿದ್ರೆ ಎಷ್ಟು ಬೆಳೆಗೆ ಬರುತ್ತೆ?
ಮೋನೋ ಹಾಕಿದ್ರೆ ನಿಮ್ಗೊಂದು 8ರಿಂದ 10 ಲಕ್ಷ, 10 ವರ್ಷ ಇರುತ್ತಾ.
ಓಕೆ.
ಇದು ಮಾಮೂಲಿ ಇದು ಖಾಲಿ ಮಾಡಿ ಒಂದು 3ರಿಂದ 4 ವರ್ಷ.
ಅಂದರೆ ಇದ್ರ ಖಾತೆ ದೊಡ್ಡ ಖಾತೆ.
ಸೊ ಗ್ರೇಡಿಂಗ್ ಮಾಡಿರೋದು ಫ್ರೆಂಡ್ಸ್ ಇದು. ಸೊ ಇಲ್ಲೆಲ್ಲ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳಿಸ್ತಾರೆ.
ಎದಲ್ರಿ.